Madam ನಮಸ್ಕಾರ.
ಹಾ, ನಮಸ್ಕಾರ ರೀ sir.
Okay
Myself Doctor Ghazala Shairin, Assistant in Student Welfare, Khaja Banda Nawaz University, accompanying with Javed sir, Assistant Professor, Media and Media Media Status, and we have come with our students here to Bharatiya Samskruti Utsav seven.
okay okay okay
We are attending here and very we, we are very glad to attend this. ನಾವು ಎಲ್ಲರಿಗೂ ಭಾಳ ಖುಷಿ ಆಗ್ಲಿಕತ್ತದ. ಇಲ್ಲಿ ಎಕ್ಸಿಬಿಷನ್ ನಡ್ದದ್ರಿ. ಟುಡೇ ಮದರ್ಹುಡ್ ಅಂತ ಆ, ಇದು ಅವರಿ
ಅಮ್ಮನ ಕೈ ತುತ್ತು.
ಟಾಪಿಕ್. ಆಮೇಲೆ ಇಲ್ಲಿ ಎಕ್ಸಿಬಿಷನ್ದಲ್ಲೇ agricultural things, there are different days, different things are there.
ಹ್ಞೂ ಹ್ಞೂ
ನಮ್ಗೆ ಬ್ರೋಚರ್ ಸಿಕ್ಕ್ಯದ.
ಹ್ಞೂ
ಆ, ಇದು informative Utsav for students to learn and to communicate with other students also, and it is very good program, and we expect in future such programs to be uh, happening here, and uh, thank you very much for inviting us here.
ಹ್ಞೂ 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 Yeah, thanks a lot madam. ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವತ್ತಿದ್ದೀನಿ ನಮ್ಮ ರಾಷ್ಟ್ರಕೂಟರು ಆಳಿದಂಥ ಈ ಹೆಮ್ಮೆಯ ನಾಡಾದ ನಮ್ಮ ಸೇಡಂನಲ್ಲಿ. ಸೇಡಂನಲ್ಲಿ ಇವತ್ತು ಭಾರತ ಸಂಸ್ಕೃತಿ ಉತ್ಸವ ಏಳು ಅನ್ನೋ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಿಮಗೆ ಈ ಪ್ರತಿ ವಿಶೇಷವಾದ ಕ್ಷಣಗಳನ್ನು ನಿಮಗೆ ನಮ್ಮ Suri Sante ಚಾನಲಲ್ಲಿ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಕೊನೆ ತನಕ ವಿಡಿಯೋಗಳನ್ನು ನೋಡಿ, ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಮೊದಲನೇ ದಿನ ಇವತ್ತು ಅಮ್ಮನ ಕೈ ತುತ್ತು ಅಂತ ಒಂದು ಕಾರ್ಯಕ್ರಮ ಇದೆ. ಆಕ್ಚುಲಿ ನಮ್ಮ ಪ್ರತಿಯೊಬ್ಬರಿಗೂ ನೆನಪಿರುತ್ತೆ ಅಮ್ಮನ ಕೈ ತುತ್ತು ತಿನ್ನೋದು ಎಂಥ ಸುಖಕರವಾದ ಆನಂದವಾದ ಕ್ಷಣಗಳು ಅಂತ. ಇವತ್ತು ಅಂಥ ಒಂದು ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ, ಈ ವೇದಿಕೆ ಸಾಕ್ಷಿ ಆಗ್ತಾ ಇದೆ. ಬನ್ನಿ, ಆ ಕಾರ್ಯಕ್ರಮವನ್ನು ನೋಡ್ತಾ ಎಂಜಾಯ್ ಮಾಡೋಣ ಸ್ನೇಹಿತರೆ.
ಭಾಗವಹಿಸಿರ್ತಕ್ಕಂಥ ವಿಶೇಷವಾಗಿ ಇವತ್ತಿನ ಅತಿಥಿಗಳು ತಾಯಂದಿರು ಮತ್ತು ದೇವರಿಗೆ ಸಮಾನವಾಗಿರ್ತಕ್ಕಂಥ ಪ್ರೀತಿಯ ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ಈ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಬಂದಿರುವ ಆಮಂತ್ರಿತ ಗೌರವಾನ್ವಿತ ಅತಿಥಿಗಳಿಗೆ, ಜನಪ್ರತಿನಿಧಿಗಳಿಗೆ, ಮಾಧ್ಯಮದ ಮಿತ್ರರಿಗೆ, ಅವರೂ ದೊಡ್ಡ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ರೀ.
ಏನು ಸರ್ ತಮ್ಮ ಹೆಸರು?
ನನ್ನ ಹೆಸರು ಮೊನ್ನೆ ಆಶರೆಡ್ಡಿ.
ಆಶ್ ರೆಡ್ಡಿ. ಯಾವ ಊರು ಸರ್ ತಮ್ಮದು?
ಇಲ್ಲಿ ಅಡಿಕೆ ಅಂತದ ರೀ, ಸೇಡಂ ತಾಲೂಕು ಅಡಿಕೆ.
ಅಡಿಕೆ. ಹಾಂ ಹಾಂ ಇವತ್ತಿನ ಈ ಅಭೂತಪೂರ್ವ ಅಭೂತಪೂರ್ವವಾದ ಈ ಕಾರ್ಯಕ್ರಮದ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದೊಂದು ಇಡೀ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಎಲ್ಲ ಮಧ್ಯಮ ವರ್ಗದವರಿಗೆ, ಜನಸಾಮಾನ್ಯರಿಗೆ, ಮೇಲ್ವರ್ಗದವರಿಗೆ ಎಲ್ಲ ಮತ್ತು ಮಹಿಳೆಯರಿಗೆ, ಮಕ್ಕಳಿಗೆ ಒಂದು ರಾಷ್ಟ್ರದ ಒಂದು ಕಲ್ಪನೆ, ವಿವಿಧತೆಯಲ್ಲಿ ಏಕತೆ ಇದೆ.
ಹಾಂ ಹ್ಞೂ
ನಮ್ಮ ಒಂದು ಸಂಸ್ಕೃತಿಯ ಒಂದು ಅನಾವರಣ ವಿವಿಧ ರೂಪದಲ್ಲಿ ಏಳು ಲೋಕಗಳು ಉದ್ಘಾಟನೆ ಆಗಿವೆ ನಿನ್ನೆ.
ಹ್ಞೂ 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 ಹ್ಞೂ
ಹೀಗಾಗಿ ಒಂದು ಸಂಸ್ಕೃತಿ, ಭಾರತೀಯ ಸಂಸ್ಕೃತಿಯ ಮಹೋನ್ನತಿಯನ್ನು ಎಲ್ಲರಿಗೂ ತಿಳಿಸಬೇಕು ಅನ್ನೋದೇ ಇದರ ಉದ್ದೇಶ.
ಹ್ಞೂ ಹ್ಞೂ ಆ್ಯಕ್ಚುಲಿ ಇವತ್ತು ಪ್ರತಿ ಆ್ಯಕ್ಚುಲಿ ಒಂಬತ್ತು ದಿನದ ಕಾರ್ಯಕ್ರಮ, ಪ್ರತಿದಿನ ಒಂದೊಂದು ಕಾರ್ಯಕ್ರಮ ಇರುತ್ತಂತೆ.
ಹೌದು ಹೌದು
ಇವತ್ತು ಮೊದಲನೇ ದಿನ ತಾಯಿಯ ಕೈತುತ್ತು, ಅಮ್ಮನ ಕೈತುತ್ತು ಅನ್ನೋ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಹೌದು ಹೌದು, ಆ ಕಡೆ ಇದೆ.
ಅಮ್ಮನ ಕೈತುತ್ತು ನೀವು ಕೂಡ ಉಂಡಿರ್ತೀರಿ, ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಅದು ನಿಜವಾಗಿ ನಮ್ಮ ಪಾಲನೆ ಪೋಷಣೆಗೆ, ನಮ್ಮ ಬುದ್ಧಿಶಕ್ತಿಗೆ ಒಂದು ಹೃದಯವಂತಿಕೆ ಹೆಚ್ಚು ಮಾಡಲಿಕ್ಕೆ ಅಮ್ಮನ ಕೈನಿಂದ ಊಟ ಮಾಡಿದಾಗ ಅದು ವಿಶೇಷವಾದಂಥ ರುಚಿ ಅನ್ನೋದಕ್ಕಿಂತ ನಮ್ಮ ಬೌದ್ಧಿಕ ಬೆಳವಣಿಗೆಗೆ, ಶಾರೀರಿಕ ಬೆಳವಣಿಗೆಗೆ, ಉತ್ತಮ ಆರೋಗ್ಯವನ್ನು ಕಾಪಾಡಲಿಕ್ಕೆ, ಅದು ಒಂದು ನಿರೋಗಿಯಾಗಿ ಮುಂದೆ ಬೆಳಿಲಿಕ್ಕೆ ಸಹಾಯ ಮಾಡ್ತದೆ ಅಂತಕ್ಕಂಥದ್ದಿದೆ.
ಹ್ಞೂ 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 ಹ್ಞೂ
ಮಕ್ಕಳು ತುಂಬ ಆಹ್ಲಾದಕರವಾಗಿ ತುಂಬ ಸಂತೋಷದಿಂದ ಅದನ್ನು ಊಟ ಸವಿತಾ ಇದ್ದಾರೆ.
ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ ಓಕೆ ತಾವು ಏನು ಮಾಡ್ತಾಯಿರಿ ಸರ್?
ಇವತ್ತು ತಾವಲ್ಲಿ ನೋಡ್ಬೋದು. ಒಂದು ಉತ್ತಮ ಕ್ಷಣ. ನಾನು ಇದೇ ಸಂಸ್ಥೆಯಲ್ಲಿ ಒಂದು ನಿವೃತ್ತ ಉದ್ಯೋಗಿ.
ಹಾಂ, okay, thank you so much sir. Madam ನಮಸ್ಕಾರ ರೀ.
ನಮಸ್ಕಾರ ಸರ್.
ಏನು ರೀ ಮೇಡಮ್ ತಮ್ಮ ಹೆಸರು?
ರಾಜೇಶ್ವರಿ ರೀ ಸರ್.
ನೀವೆಲ್ಲ ಇಲ್ಲಿ ವಾಲಂಟಿಯರ್ಸ್ ಅಂತ ಭಾವಿಸ್ತೀನಿ.
ಹಾಂ ರೀ ಸರ್.
ನಿಮ್ಮದು ಏನು ಸೆಕ್ಷನ್ ಐತ್ರಿ ಮೇಡಮ್ ಅವರ?
ನಮ್ಮದು ವಸತಿ ನೋಡ್ಕೊಂಬದ್ರಿ.
ವಸತಿ ಅಂದರೆ ಇಲ್ಲಿ ಬರೋಂಥ ವಾಲಂಟಿಯರ್ಸ್ಗೆ ಉಳ್ಕೊಳ್ಳೋ ವ್ಯವಸ್ಥೆ ಮಾಡುವಂಥದ್ದು.
ವಸತಿ ನೋಡಿ.
ಸೊ ಅಂದಾಜು ನಿಮಗೆ ಗೊತ್ತಿರೋಂಗೆ ಎಷ್ಟು ಸಾವಿರ ಜನ ಇಲ್ಲಿ ವಸತಿ ವ್ಯವಸ್ಥೆ ಮಾಡಿದ್ದೀರಿ?
ಸರ್, ನಮ್ಮದು ಕ್ಯಾಂಪಸ್ ಅಂತ ಮಾತೃಶ್ರೀ ಕ್ಯಾಂಪಸ್ ರೀ.
ಹಾಂ,
ಅಲ್ಲೇ ತ್ರೀ ಹಂಡ್ರೆಡ್ ಇವಾಗ ಬಂದಿದ್ದಾರೆ.
ತ್ರೀ ಹಂಡ್ರೆಡ್ ಮೆಂಬರ್ಸ್ ಇದ್ದಾರ. ಅಂದರೆ ಎಲ್ಲೆಲ್ಲಿಂದ ಬಂದಿದ್ದಾರೆ ಆ ತ್ರೀ ಹಂಡ್ರೆಡ್ ಮೆಂಬರ್ಸ್?
ಸರ್, ನಾ ಈಗ ನಾವು ನರ್ಮದಾ ಪದವಿ ಕಾಲೇಜ್ದಾಗ ರೀ ವ್ಯವಸ್ಥೆ ಮಾಡೋದು ರೀ.
ಹಾಂ ಹಾಂ
ನಮ್ಮ ಕಡೆ ಅಂದ್ರೆ ಟೂ ಹಂಡ್ರೆಡ್ ಅದ ರೀ. ಬಳ್ಳಾರಿ, ದಾವಣಗೆರೆ, ಇದು ರೀ, ಕಾರಟಗಿ ರೀ, ರಾಯಚೂರ್ದವ್ರಿ ಎಲ್ಲ ಬಂದ.
ಹ್ಞೂ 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 So ಅವ್ರಿಗೆ ಅಲ್ಲಿ ಊಟ ಆ, ವ್ಯವಸ್ಥೆ ಎಲ್ಲವೂ ಇರುತ್ತಾ ಅಥವಾ ಬರೀ ಹಾಂ
ಬೆಳಗ್ಗೆ ಬೆಳಗ್ಗೆ ಟೀ ರೀ, ಟಿಫನ್ ರೀ, ಬಸ್ ವ್ಯವಸ್ಥೆ ಅದ್ರಿ ಅಲ್ಲಿದ್ ಬರ್ಲಕ್ಕ ಬಂದು ಹೋಗ್ತಾರೆ.
ಹಾಂ ಹಾಂ
ಮತ್ತು ನೈಟ್ ವ್ಯವಸ್ಥೆ ರೀ.
ಓ, ಈಗ ನಿಮಗೆ ಒಬ್ಬೊಬ್ರಿಗೆ ಒಂದೊಂದು ಸೆಕ್ಷನ್ ವಹಿಸಾಡ್ತಾರಲ್ಲ ಅಲ್ಲೇ, ಅಲ್ಲಿ ಇವ್ರವ್ರಿಗೆ ಟಿಫನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟದ ವ್ಯವಸ್ಥೆ ಇರುತ್ತೆ.
ಇಲ್ಲ ಸರ್, ಮಧ್ಯಾಹ್ನ ಮತ್ತು ನೈಟು ಇಲ್ಲೇ ರೀ, ಈ ಕ್ಯಾಂಪಸ್ದಾಗ ರೀ.
ಹಾಂ,
ಮತ್ತು ಡೇ ಅಷ್ಟೇ ರೀ, ಅಂದ್ರೆ ಬೆಳಗ್ಗೆ ಅಷ್ಟೇ ಟೀ ಮತ್ತು ನಾಷ್ಟ ರೀ.
ನಾಷ್ಟ ಅಲ್ಲಿರತ್ತೆ ರೀ. ಓಕೆ, ನಾಷ್ಟ ನಿಮಗೆ ಗೊತ್ತಿರಂಗೆ ಏನು ಇವತ್ತು ಏನು ಕೊಟ್ಟಾರ?
ಇವತ್ತು ಉಪ್ಪಿಟ್ಟು ಕೊಟ್ಟಾರ.
ಉಪ್ಪಿಟ್ಟು ಕೊಟ್ಟಾರೆ. ಹಿಂಗೆ ದಿನ ಒಂದೊಂದು ಮೆನು ಇರುತ್ತಾ ಅಥವಾ ಒಂದೇ ರೀ?
ಡೈಲಿ ಚೇಂಜ್ ಇರ್ತಾರೆ.
ಡೈಲಿ ಚೇಂಜ್ ಇರುತ್ತೆ. ಮತ್ತು ಅಲ್ಲಿಂದ ಈ ಕಾರ್ಯಕ್ರಮಕ್ಕೆ ಬರೋರಿಗೆ ಉಚಿತ ಬಸ್ಸಿನ ವ್ಯವಸ್ಥೆ.
ಹಾಂ ರೀ ಸರ್, ಅವ್ರದ್ದು ಓನ್ ವೆಹಿಕಲ್ನು ತಂದಾರ ರೀ, ನಮ್ದು ಉಚಿತ ಅದ ರೀ, ನಮ್ಮ ಕಡೆಯಿಂದ ಉಚಿತ ಕಳ್ಸಿ.
ಹಾಂ ಹಾಂ ಓಕೆ, right madam, thanks madam. Okay, ನೀವು ಆ್ಯಕ್ಚುಲಿ ಇಂಥ ದೊಡ್ಡ ಜನಸಾಗರದ ಕಾರ್ಯಕ್ರಮವನ್ನು ಯಾವತ್ತಾದರೂ ಅಟೆಂಡ್ ಮಾಡಿದ್ರಾ?
ಅಟೆಂಡ್ ಮಾಡೀವ್ರಿ, ಅದ್ರ ರಿಯಲ್ ಆಗಿ ನಾವೇ ಭಾಗವಹಿಸಿ ನಿಂತು ಮಾಡಿದಂದ್ರೆ ಇದೇ ಫಸ್ಟ್.
ಇವತ್ತೇ ಫಸ್ಟ್.
ಕಲಬುರಗಿ ಕಂಪ್ ಅಂದ್ರೆ ನಾವು ಇನ್ನ ಅವಾಗ ಸಣ್ಣವ್ರು ಇದ್ದೀವಿ, ಹೋಗಿದ್ದಿಲ್ರಿ.
ಹಾಂ ಹಾಂ ಓಕೆ,
ಇವಾಗ ಇನ್ವಾಲ್ವ್ ಹಾಕೊಂಡು ಮಾಡ್ಲತ್ತೀವಿ, ಭಾಳ ಖುಷಿ ಅನ್ಸ್ಲತ್ತದ.
thanks madam.
ನಮ್ಮ ಒಂದು ಭಾಗಕ್ಕೆ ಇದು ಭಾಳ ದೊಡ್ಡದ ಪ್ರಮಾಣದ ರೀ, ಭಾಳ ಖುಷಿ ಆಗ್ಲತ್ತದ.
ಹಾಂ, ಓಕೆ. ಇಲ್ಲಿ ಒಬ್ರು ತಾಯಿ ಮಗಳು ಅದಾರ. ಇವತ್ತು ನನ್ನ ಕೈ ತುತ್ತಿನ ಬಗ್ಗೆ ಅವ್ರ ಬಗ್ಗೆನೇ ಮಾತಾಡಿಸ್ತೀನಿ ತಡ್ರಿ.
ಹಾಂ ರೀ ಸರ್. ಚಾನಲ್ ರೀ ಸರ್.
ಅಮ್ಮ ನಮಸ್ಕಾರ ರೀ.
ನಮಸ್ಕಾರ ಸರ್.
ಭಾಳ ಖುಷಿ ಆಯಿತು ಈ ಒಂದು ಅಮ್ಮ ಮತ್ತು ಅಮ್ಮನ ಕೈ ತುತ್ತು ಅನ್ನೋ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಅಮ್ಮ ಮಗಳೇ ಬಂದಿದ್ದೀರಿ.
ಹಾಂ ರೀ.
ಓಕೆ, ಆ ಜೊತೆಗೆ ವಾಲಂಟಿಯರ್ ಕೂಡ ನೀವು ಇಲ್ಲೇ. ಓಕೆ, ಏನು ಅನ್ಸುತ್ತೆ ಅಮ್ಮ ಇಂಥ ಕಾರ್ಯಕ್ರಮಗಳ ಬಗ್ಗೆ?
ತುಂಬ ಖುಷಿ ಆಗ್ತದೆ ಸರ್, ನಮ್ಮಲ್ಲೇ ಇದ್ದು ನಾವೆಲ್ಲ ಇಷ್ಟೆಲ್ಲ ಓಡಾಡಿ ಪ್ರೋಗ್ರಾಮ್ ಕಂಡಕ್ಟ್ ಮಾಡೋದ್ರಿಂದ ಭಾಳ ಖುಷಿ ಆಗ್ಲಿತ್ತದ.
ಹಾಂ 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 ನೀವೇನು ಮಾಡ್ಕೊಂಡು ಬಂದಿದ್ರಿ ಇವತ್ತೆ?
ಸರ್, ನಾವು ಮನೆಯಲ್ಲಿ chapati, ಅತ್ತಿಯವ್ರು ಬಂದಾರೆ, ಅವ್ರಿಗೆ ಮುಂದೆ ಕೊಟ್ಟು ಕಳಿಸಿ ನಾವು ಎಕ್ಸಾಮ್ ಡ್ಯೂಟಿ ಇತ್ತು, ಅಲ್ಲಿ ಮುಗಿಸ್ಕೊಂಡು ಈ ಕಡೆ ಬಂದೀವಿ.
ಹಾಂ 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 ಓಕೆ ಓಕೆ. ಮತ್ತೆ ಈಗ ನಿಮ್ದು ಯಾವ ಸೆಕ್ಷನ್ ರೀ ಇಲ್ಲೇ?
ಇಲ್ಲಿ ನಮ್ದು ಅಲ್ಲಿ ವಸತಿಗೆ ಆದ್ರಿ ಸರ್, ಹಂಗಂತ ಒಂದೇ ಸೆಕ್ಷನ್ ಅಂತ ಏನು ಕೊಟ್ಟಿಲ್ರಿ ನಮ್ಮ ಹತ್ರ.
ಹಾಂ ಹಾಂ
ನಾವು ವಾಲಂಟಿಯರ್ಸ್ ಅಂತ ಯಾವ ಕೆಲಸ ಇದ್ರೂ ಎಲ್ಲಾನು ಮಾಡ್ಬೇಕಂತ ಹೇಳ್ಬಿಟ್ಟಿದಾರೆ ರೀ.
Okay, right, thanks madam.
ಆಯ್ತು.
Thank you.
Of understanding होते हैं, उन पर साझा हस्ताक्षर होते हैं। उसके पश्चात वो विषय छेड़ा। मैंने कहा एक्सलेंसी, कल ही तो इक्कीस योग मनाया, आपने क्या किया? तो उन्होंने कहा एक्सलेंसी आप सरप्राइज करेंगे, हमारे कंट्री ने भी मनाई थी। मैंने कहा आपने कैसे मनाया? तो वो अपनी कुर्सी से खड़े हो गए और उन्होंने इस प्रकार की एक्सरसाइज करनी शुरू कर दी। तो मैं बड़ा सरप्राइज हो गया। मैंने कहा एक्सलेंसी यही तो है योग, हम इसी को योग कहते हैं। योग yoga is the biggest gift that India has given to the entire world. मुझे सरप्राइज ये हुआ कि योगा की पहचान, योगा का है एक बढ़ता हुआ कदम।
ಇಲ್ಲಿ ಬಂದಿರತಕ್ಕಂಥ ತಾಯಂದಿರಲ್ಲಿ ವಿನಂತಿ, ನೀವು ತಂದಿರುವ ಊಟವನ್ನು ತೆಗೆದುಕೊಂಡು ಎಷ್ಟು ಮಕ್ಕಳು ಬೇಕು ನಿಮಗೆ ಕರ್ಸ್ಕೊಂಡು ಈ ಜಾಗದಲ್ಲಿ ಕೂಡಬೇಕು. ಅದಕ್ಕಾಗಿ ಇಲ್ಲಿ ಯಾರ್ಯಾರು ಕಾರ್ಯಕರ್ತರು ವಾಲಂಟಿಯರ್ಸ್ ಇದ್ದೀರಿ, ಕೊನೆಯ ಕೆಂಪು ಕುರ್ಚಿಗಳು, ಈ ಕಡೆಯ ಕೆಂಪು ಕುರ್ಚಿಗಳು ಕೊನೆಗೆ ಹೋಗ್ಬೇಕು. ಇಡೀ ಮಂಟಪ ಕೈತುತ್ತಿನ ಊಟದಿಂದ ತುಂಬಿ ಹೋಗುತ್ತದೆ. ಜೊತೆಗೆ ಅಲ್ಲಿ ಜಾಗ ಇಲ್ಲದೆ ಇದ್ರೆ ಈ ಕಡೆ ಹಸಿರು ಕಾರ್ಪೆಟ್ ಇದೆ, ಈ ಕಡೆ ಹಸಿರು ಕಾರ್ಪೆಟ್ ಇದೆ. ಇಲ್ಲಿನೂ ತಾಯಂದಿರು ಮಕ್ಕಳಿಗೆ ಕರ್ಕೊಂಡು ಬಂದು ಊಟ ಬಡಿಸಬೇಕು. ಹತ್ತು ತಾಯಂದಿರು ಈ ಮಕ್ಕಳಿಗೆ ಊಟ ಬಡಿಸಲಿಕ್ಕೆ ಬರಬೇಕು.
ಈ ತರ ಕಾಯಿ ಅಮ್ಮನ ಕೈ ತುತ್ತು ತಿಂದು ಎಷ್ಟು ದಿನ ಆಗಿತ್ತು?
ಈ ತರ ಅಮ್ಮನ ಕೈ ತಿಂದು ಎಷ್ಟು ದಿನ ಆಯ್ತು.
ಮತ್ತು ಅಲ್ಲಿ ಯಾರಿಗೆ ಪತ್ರೋಳಿ ಇಲ್ಲ, ಅಲ್ಲಿರುವ ಕಾರ್ಯಕರ್ತರು ಬೇಗನೆ
ಓಕೆ, ಏನ್ ಅನ್ಸುತ್ತೆ ಈ ಕಾರ್ಯಕ್ರಮದ ಬಗ್ಗೆ?
ಈ ಕಾರ್ಯಕ್ರಮದ ಬಗ್ಗೆ ನನಗೆ ಅನಿಸುತ್ತೆ ಅಂದ್ರೆ, ನಮ್ಮ ಅಮ್ಮ ಅಲ್ಲದೆ ಬೇರೆ ಅಮ್ಮನೂ ಕೂಡ ನಮಗೆ ತಿನ್ನಿಸುತ್ತಿದ್ದಾರೆ, ಊಟ ಹಾಕ್ತಿದ್ದಾರೆ.
ಮುಟ್ಟಿಸುವ ವ್ಯವಸ್ಥೆ ಮಾಡಬೇಕು. ಹತ್ತು ನಿಮಿಷದ ನಂತರ ಊಟದ ಕಾರ್ಯ ಪ್ರಾರಂಭವಾಗಬೇಕು.
ನಾವು ಅವ್ರಿಗೆ ತಿನ್ನಿಸ್ತೀವಿ.
ಬೇಗನೆ ಐವತ್ತು ಮಕ್ಕಳು ವೇದಿಕೆ ಮೇಲೆ ಬನ್ನಿ.
ಸೊ ನೀವು ಅವ್ರಿಗೆ ಊಟ ಮಾಡಿಸಿದ್ರಿ, ನೀವು ಅವ್ರಿಗೆ ಊಟ ಮಾಡಿಸಿದ್ರಿ ತಾನೇ ಈಗ?
ಯಾರಿಗೆ ಊಟ ಬಡಿಸೋರು ಸಿಕ್ಕಿಲ್ಲ ಅವ್ರ ಈ ಕಡೆ ಬನ್ನಿ. ಮಕ್ಕಳು ಬನ್ನಿ, ತಾಯಂದಿರು ಬನ್ನಿ,
ನಾವು ಕೂಡ ಅವ್ರಿಗೆ ಊಟ ಮಾಡ್ತೀವಿ, ಅವರು ಕೂಡ ನಮ್ಗೆ ಊಟ ಮಾಡ್ತಿದ್ದಾರೆ.
ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು.
ಬೇಗನೆ.
ಎಲ್ರಿಗೂ ಆಂಟಿ ಎಲ್ರಿಗೂ ಊಟ ಮಾಡ್ತೀವಿ, ನಮ್ಗೆ ಜಗ್ಗಿ ಖುಷಿ ಆಯ್ತು,
ಸೊ ಖುಷಿ ಆಯ್ತಾ?
ಪ್ರಾಥಮಿಕ ಶಾಲೆ ಮಕ್ಕಳು ಬಂದರೆ ತುಂಬಾ
ಜಾಸ್ತಿ ಖುಷಿ ಆಯ್ತು.
Thank you, thank you
ಉತ್ತಮ.
Thank you ರೀ ಆಂಟಿ.
madam. ನಮಸ್ಕಾರ. ಏನ್ ಮೇಡಮ್ ತಮ್ಮ ಹೆಸರು?
ರೇಣುಕಾ ರೇಣುಕಾರ್ನಿಲಿ.
ಓಕೆ ಓಕೆ. ಸೊ ಮನ್ಯಾಗಾದ್ರೆ ಒಬ್ರ ಮಕ್ಳಿಗೆ ಊಟ ಬಡಿಸ್ತಿರ್ತೀರಿ, ಇಲ್ಲಿ ಹತ್ತಾರು ಮಕ್ಳಿಗೆ ಊಟ ಬಡಿಸ್ತೀರಿ. ಸೊ ಇಂಥ ಸೌಭಾ ಇಂಥ ಸೌಭಾಗ್ಯ ಸಿಕ್ಕಿತ್ತ ಯಾವ ಥರ?
ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಬಡಿಸಿ.
ಓಕೆ, ಏನ್ ಅನ್ಸುತ್ತೆ ಈ ಕಾರ್ಯಕ್ರಮದ ಬಗ್ಗೆ?
ಬಹಳ ಸಂತೋಷ ಆಗುತ್ತೆ.
ಓಕೆ, ನೀವೇನೇನ್ ಮಾಡ್ಕೊಂಡ್ ಬಂದಿರಿ?
ಸರ್, chapati,
ಹಾಂ, ಓಕೆ. ಯಾವ ಎಲ್ಲಿಂದ ಬಂದಿರಿ ನೀವು? ಸೇಡಮ್ನಿಂದಾನೆ. ಓಕೆ, ಭಾಳ ಖುಷಿ ಆಗೈತಿ. Okay, thank you madam. Sir ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ನನ್ನ ಹೆಸರು ಶಶಾಂಕ್ ಅಂತೇಳಿ.
ಶಶಾಂಕ್. ಯಾವ ಊರು ಸರ್ ತಮ್ಮದು?
ಸರ್, ನಂದು ಕೋಲ್ಕುಂದ ಸರ್.
ಓಕೆ, ಸೊ ಇಲ್ಲಿ ವಾಲಂಟಿಯರ್ ವರ್ಕ್ ಮಾಡ್ತಾ ಇದ್ದೀರಿ?
ಹೌದು ಸರ್.
ಓಕೆ,
ಹುಡುಗರು
ಹುಡುಗರು ಬೇಕಂದ್ರೆ ಅಲ್ಲಿ ಹೋಗ್ರಿ, ಅಲ್ಲಿ ಅಲ್ಲಿ ಕರೆದ್ರು ನೋಡ್ರಿ ಅವ್ರಲ್ಲಿ. ಓಕೆ, ನೀವು ಇಲ್ಲಿ ಯಾವ ಸೆಕ್ಷನ್ ನಿಮ್ಗೆ ವಹಿಸ್ತಾರೆ ಸರ್ ಇಲ್ಲಿ?
ಮಕ್ಕಳ ಲೋಕ ಅಂತೇಳಿ ಸರ್.
ಮಕ್ಕಳ ಲೋಕ.
ಹಾಂ, ಹೌದು ಸರ್.
ಓಕೆ, ಅಂದರೆ ಒಂಬತ್ತು ದಿನನೂ ನಿಮ್ಮ ಜವಾಬ್ದಾರಿ ಇರುತ್ತೆ.
ಹಾಂ, ಒಂಬತ್ತು ದಿನ ನಮ್ಮ ಮಕ್ಕಳ ನೋಡ್ಕೊಂಡು ಜವಾಬ್ದಾರಿ ಇರುತ್ತೆ ಸರ್.
ಓಕೆ, ಈ ಥರದ ಕಾರ್ಯಕ್ರಮ ಯಾವಾಗಲಾದ್ರೂ ಆಗಿತ್ತಾ ಸೇಡಮ್ಮಲ್ಲಿ?
ಮೇ ಬಿ ಒಂದು ಹತ್ತು ವರ್ಷದ ಹಿಂದೆ ಆಗಿತ್ತು ಸರ್. ಕಲಬುರಗಿಯಲ್ಲಿ ಆಗಿತ್ತು ಅದು, ಇಲ್ಲಿ ಅಲ್ಲ ಸರ್.
ಹಾಂ, ಓಕೆ,
ತಾಯಂ
ಇದು ನಮ್ಮ ಬಸವರಾಜ್ ಪಾಟೀಲ್ ಸರ್ ಅವ್ರ
ತಾಯಂದಿರೇ,
ಹಾಂ,
ಕಡೆಯಿಂದನೇ ಆಗಿತ್ತು ಸರ್ ಅದು.
ಮಕ್ಕಳ ಬಾಯಿಯಲ್ಲಿ ಮೊದಲನೇ ತುತ್ತು ಊಟ
ಓಕೆ. ನೀವು ನೀವೇನು ಮಾಡಾಕತ್ತೀರಿ?
ಸರ್, ನಾನು ಶ್ರೀ ವೀರಭದ್ರೇಶ್ವರ ವಿದ್ಯಾಮಂದಿರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕೋಲ್ಕುಂದ ಶಾಲೆ
ಇಟ್ಟು ಜೋರಾಗಿ ಜೈಕಾರ ಹೊಡಿಬೇಕು.
ಹಾಂ,
ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಬಲೋ ಭಾರತ್ ಮಾತಾ ಕಿ.
ಓಕೆ. ನಿಮ್ಮ ಶಾಲೆ ಮಕ್ಕಳೆಲ್ಲ ಬಂದಿದ್ದಾರೆ ಇಲ್ಲ?
ಹಾಂ, ಬಂದಿದ್ದಾರೆ ಸರ್.
ಊಟ ಪ್ರಾರಂಭ ಮಾಡಬಹುದು.
ಸೊ ಈ ಕಾರ್ಯಕ್ರಮ ಮಕ್ಕಳೆಲ್ಲ ಖುಷಿಯಾಗಿದ್ದಾರಾ?
ಹಾಂ, ಖುಷಿಯಾಗಿದ್ದಾರೆ ಸರ್, ತುಂಬ ಖುಷಿಯಲ್ಲಿದ್ದಾರೆ sir.
ಮಾತೋಶ್ರೀಯವರು ಮೇಲೆ ಉದ್ಘಾಟನೆ
Thank you so much.
Okay sir.
ಮಾಡಿದ್ದಾರೆ.
Network ಬರ್ತಾ ಇಲ್ಲ ಇಲ್ಲಿ, ಜಾಮರ್ ಹಾಕಿರ್ಬೇಕು. ಹೌದು ಸರ್. ಹಾಂ, ಟ್ರೈ ಮಾಡಿ ಬರುತ್ತಾ? ಮೇಡಮ್ ನಮಸ್ಕಾರ. ಏನು ಮೇಡಮ್ ತಮ್ಮ ಹೆಸರು?
ಪಾಲಾಶ್
ಪಾಲಾಕ್ಷಿ ಅವರು. ಯಾವ ಊರು ಯಾವ ಊರು ನಿಮ್ಮದು?
ಯಾರ ತಾಯಂದಿರು ಅಡಿಗೆ ತಂದಿದ್ದೀರಿ, ಉಣುವವರು ಯಾರು ಇಲ್ಲ ಅಂದ್ರೆ ಈ ಕಡೆ ಊಟ ತಗೊಂಡು ಬನ್ನಿ.
ಹಾಂ ರೀ, ಪಲ್ಕೋಡ್. ಓಕೆ, ತಾವು ಏನು ಮಾಡ್ತೀರಿ ಮೇಡಮ್?
House wife
House wife.
ಯಾವ ಮಕ್ಕಳಿಗೆ ಊಟ
Okay,
sir.
ನೀವು ಏನೇನು ಮಾಡ್ಕೊಂಬಂದಿರಿ ಮಕ್ಕಳಿಗೆ?
ನಾವಿವತ್ತು chapati, ಖಾರಪಳಿ, ಮೆಂತೆ ಪಲ್ಯ, ಆ, ಚಿತ್ರಾನ್ನ ಮತ್ತೆ ಕೇಸರಿ ಬಾತ್.
ಹಾಂ, ಓಕೆ.
ಹಾ
ಸೊ ಮನ್ಯಾಗಾದ್ರೆ ಒಬ್ಬರು ಮಕ್ಳಿಗೆ ಬಡಿಸ್ತಿರ್ತೀರಿ, ಇಲ್ಲಿ ಹತ್ತಾರು ಮಕ್ಳಿಗೆ ಬಡಿಸ್ತಾ ಇದ್ರಿ, ಏನು ಅನ್ಸುತ್ತೆ ನಿಮಗೆ?
ಹಾ ತುಂಬಾ ಖುಷಿ ಆಗ್ತಾ ಇದೆ ಸರ್.
ತುಂಬ ಖುಷಿ ಆಗ್ತಿದೆ.
ಹಾ
ಸೊ ಈ ಥರ ಕಾರ್ಯಕ್ರಮ ಯಾವತ್ತಾದ್ರೂ ನೋಡಿದ್ರಾ, ಕೇಳಿದ್ರಾ?
ಇಲ್ಲ ಸರ್, ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್. ಓಕೆ, ಮಕ್ಕಳ ಒಪಿನಿಯನ್ ಹೇಗಿದೆ?
ತಾಯಂದಿರಿಗೆ ಯಾರು ಊಟ ತಂದಿರಿ ಉಣೋರಿಲ್ಲ, ಅವ್ರ ವೇದಿಕೆ
ಬಹಳ ಚೆನ್ನಾಗಿ ಊಟ ಮಾಡ್ತಿದ್ದಾರೆ ಎಲ್ರು. ಆಂಟಿ ಸರಿಯಾಗಿ ಊಟ ಆಗಿದೆ ಅಂತ ಕೇಳ್ತಾ ಇದ್ದಾರೆ.
ಓಕೆ, ಆವಾಗ ಅವಾಗ ಇಂಥ ಕಾರ್ಯಕ್ರಮಗಳು ಆಗ್ತಾ ಇದೆ ಅಂತ ಇಷ್ಟಪಡ್ತೀರಿ?
ಎಡಭಾಗಕ್ಕೆ ಕೊಡ್ರಿ. ಅಲ್ಲಿ
ಹಾ ಸರ್, ಆಗ್ಬೇಕು ಮುಂದೆನು.
ಓಕೆ, ಏನು ಕಾರಣಕ್ಕಾಗ್ಬೇಕು ಮೇಡಮ್?
ಅಲ್ಲಿ ಯಾರು ಹೋಗ್ಬೇಕು
ಅಂದ್ರೆ ಯಾ- ಯಾವ ಬಿ ಕಾರ್ಯಕ್ರಮ ಆಗ್ತಿರ್ಬೇಕು ನಮ್ ಜಿಲ್ಲೆ ಒಳಗಂತ ಹೇಳ.
ಓಕೆ, ನಾವು ಸಣ್ಣವರಿದ್ದಾಗೆಲ್ಲ ಅವ್ವಾರು ಅಜ್ಜಿ ಕೈತು ತಿಂದಿರ್ತೀವಿ.
ಹಾ ಹಾ
ಸೊ ಈಗಿನ ಮಕ್ಕಳು ಅದನ್ನ ಕಳ್ಕೊಂಡಿದ್ರು.
ಕಳ್ಕೊಂಡಿದ್ದಾರೆ.
ಈ ಕಾರ್ಯಕ್ರಮದ ಮುಖಾಂತರ ಮತ್ತೆ ಅಂತ ಭಾಗ್ಯ ಸಿಕ್ಕಿದೆ.
ಹೌದು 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 sir.
Okay, thank you madam.
ಅವಿ, ಏನು ನಿನ್ನ ಹೆಸರು? ಸಂಧ್ಯಾ. ಓಕೆ, ಎಷ್ಟನೇ ಕ್ಲಾಸು? ಸಿಕ್ಸ್ತ್. ಯಾವ ಸ್ಕೂಲ್ ನಿಂದು? ನರ್ಮದಾ ಸ್ಕೂಲು. ಓಕೆ, ಹೆಂಗೈತು ಊಟ ಎಲ್ಲ? ಓಕೆ, ಮನ್ಯಾಗೆಲ್ಲ ಊಟ ಮಾಡಿದ್ದೆ ಅವನ ಕೈ ತುತ್ತು? ಇಲ್ಲಿ ಮನ್ಯಾಗಾದ್ರೆ ಒಬ್ಬಾಕೆ ಊಟ ಮಾಡ್ತಿದ್ದೆ, ಇಲ್ಲಿ ಹತ್ತು ಜನ ಗೆಳೆಯರು ಕೂಡ ಊಟ ಮಾಡಕತ್ತಿ. ಏನ್ ಅನ್ಸತ್ ನಿನಗೆ? ಖುಷಿ ಅನ್ಸಿದ್ದ? ದಿನ ಇಂಥ ಕಾರ್ಯಕ್ರಮ ಬರ್ಲಿ ಅಂತ ಇಷ್ಟಪಡ್ತೀಯಲ್ಲ? ಬೇರೆ ಬೇರೆ ಥರ ಊಟ, ಸ್ವೀಟು ಎಲ್ಲ ಇರುತ್ತೆ. <laughs> Okay, thank you. Dikshita, okay okay. ಯಾವ ಊರು ನಿಮ್ಮದು? ಓಕೆ, ಎಷ್ಟನೇ ಕ್ಲಾಸ್ ಇವಾಗ? ಸಿಕ್ಸ್ತು. ಓಕೆ, ಹೆಂಗೈತು ಊಟ ಎಲ್ಲ? ಓಕೆ, ನಿಮ್ಗೆ ಅಕ್ಕ ತಂಗಿ ಅಣ್ಣ ತಮ್ಮ ಅದಾರ? ಓಕೆ, ಅಲ್ಲಿ ಮನ್ಯಾಗಾದ್ರೆ ಬರೀ ಒಬ್ಬ ಅಣ್ಣ ಅಕ್ಕ ತಂಗಿ ಕೂಡ ಊಟ ಮಾಡ್ತಿದ್ದಿ, ಇಲ್ಲಿ ಫ್ರೆಂಡ್ಸು ಹತ್ತಾರು ಮಂದಿ ಕೂಡ ಊಟ ಮಾಡ್ತಿದ್ದಿ, ಏನ್ ಅನ್ಸುತ್ತೆ? ಖುಷಿ ಅನ್ಸುತ್ತೆ. ಓಕೆ, ಮನ್ಯಾಗಾದ್ರೆ ಒಬ್ಬರೇ ಅವ್ವ, ಇಲ್ಲಿ ಎಷ್ಟಾಕೊಂದ್ ಮಂದಿ ಅವ್ವಾರ ಅದಾರಲ್ಲ, ಖುಷಿ ಅನಿಸ್ತಾ? ಓಕೆ, ದಿನ ಇಂಥ ಕಾರ್ಯಕ್ರಮ ನಡೀಲಿ ಅಂತ ಅನ್ಕೋತಿ. ಬೇರೆ ಬೇರೆ ಥರ ಊಟ, ಬೇರೆ ಬೇರೆ ಥರ ಅನ್ನ. <laughs> Okay, thank you. ಯಾವ ಸ್ಕೂಲ್ ನಿಮ್ಮದು? ವಿದ್ಯಾಮಂದಿರ, ಸೇಡಮ್ನಾಗ. Okay, thank you madam. ನಮಸ್ಕಾರ. ಏನು ಮೇಡಮ್ ತಮ್ಮ ಹೆಸರು? ಓಕೆ, ತಾವು ಶಿಕ್ಷಕರಾಗಿ ವರ್ಕ್ ಮಾಡ್ತೀರಿ? ಯಾವ ಸ್ಕೂಲ್ ಮೇಡಮ್?
ಕೋಡ್ನಾಡ್ ಸ್ಕೂಲ್, ಶಂಭುಲಿಂಗೇಶ್ವರ ಶಿಕ್ಷಣ ಸಂಸ್ಥೆ.
ಓಕೆ ಓಕೆ, ನಿಮ್ಮ ಶಾಲೆಯ ಮಕ್ಕಳೆಲ್ಲ ಬಂದಾರಿ ಮೇಡಮ್?
ಹಾ, ಬಂದಾರ್ರಿ.
ಎಷ್ಟು ಮಕ್ಕಳು ಬಂದಾರಿ?
ಎರಡ್ ನೂರ್ ಮಕ್ಕಳು ಬಂದಾರ.
ಎರಡು ನೂರು ಮಕ್ಕಳು. ಓಹ್, ದೊಡ್ಡ ಸಂಖ್ಯೆ ಆಯಿತು. ಓಕೆ, ಏನು ಅನ್ಸುತ್ತೆ ಮೇಡಮ್ ಇಂಥ ನೀವು ಮನ್ಯಾಗಾದ್ರೆ ಬರೀ ಒಬ್ಬರು ಮಕ್ಕಳಿಗೆ ಊಟ ಮಾಡಿಸ್ತಿರ್ತೀರಿ, ಇಲ್ಲಿ ಹತ್ತಾರು ಮಕ್ಕಳಿಗೆಲ್ಲ ಬಡಿಸ್ಬೇಕು ಇವತ್ತು.
ಹಲೋ ಹಲೋ, ಶ್ರೀಮತಿ ನೀಲಗಂಗಮ್ಮ ಸಿದ್ದಕಟ್ಟಿಯವರ ಮಾತೃಶ್ರುತಿ ದಿನ ಇವತ್ತು.
ಏನು ಅನ್ಸ್ತಿ ಕಾರ್ಯಕ್ರಮದ ಬಗ್ಗೆ?
ಹೆಮ್ಮೆ ಆಗ್ತದೆ ಸರ್.
ಆ ನೆನಪಿನಲ್ಲಿ
ಓಕೆ,
ಇಂಥ ಕಾರ್ಯಕ್ರಮಗಳು ನಮ್ಮ ಸಂಸ್ಥೆ ಮಲ್ಲಿ ಬಹಳಷ್ಟು ನಡೆದಿವೆ ಸರ್.
ಮಾತೃಭೋಜನ ಪ್ರಾರಂಭವಾಗಿದೆ. ಮಾತೃಭೋಜನವನ್ನು ಮಾಡಿಕೊಟ್ಟಿರುವಂತಹ ದಾಕ್ಷಾಯಿಣಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಡ್ದವ್ರಿ, ಭಾಳ ಪುಣ್ಯವಂತರು ನೀವೆಲ್ಲ. ಯಾಕೆಂದ್ರೆ ಇದು ನಮ್ಮ ಸೌತ್, ನಮ್ಮ ಮೈಸೂರು, ಮಂಡ್ಯ ಈ ಭಾಗದಾಗ ಇಂಥ ಕಾರ್ಯಕ್ರಮ ನಡೆದಿಲ್ಲ.
ಮತ್ತು ನಮ್ಮ ರಾಜಸ್ಥಾನದ
ಸೊ
ನಾವು ವಿದ್ಯಾಭಾರತಿ ಅಂಡರ್ ಬರ್ತದ್ರಿ ನಮ್ಮ ಸ್ಕೂಲ್.
ಎಲ್ಲ ಪರಿವಾರದವರು ತಮ್ಮ ಮಕ್ಕಳಿಗಾಗಿ
ಹಾಂ,
ಇಂಥ ಕಾರ್ಯಕ್ರಮಗಳಿಗೆಲ್ಲ ಬಹಳಷ್ಟು ಭಾಗವಹಿಸ್ತೀವಿ.
ಸಿಹಿಯನ್ನು ವಿತರಿಸಿದ್ದಕ್ಕಾಗಿ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಓಕೆ ಓಕೆ. ಸೊ ಬೇರೆ ಏನು ಹೇಳಕ್ ಇಷ್ಟಪಡ್ತೀರಿ ಮೇಡಮ್ ಈ ಕಾರ್ಯಕ್ರಮದ ಬಗ್ಗೆ?
ಮತ್ತು ನಮ್ಮ ಮಾತಿಗೆ ಹೋಗೊಟ್ಟು ಸೇಡಂ ಮತ್ತು ಕಲಬುರಗಿಯ ನಗರ ಮತ್ತು ಗ್ರಾಮದ ತಾಯಂದ್ರ ಊಟವನ್ನು ತಿನ್ನಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನ
ಕಾರ್ಯಕ್ರಮಕ್ಕ ಹೇಳಲಿಕ್ಕೆ ಇಲ್ರಿ ಶಬ್ದಗಳು. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಪಾಟೀಲ್ ಜಿ ಅವ್ರು ನಡೆಸ್ಲಿಕ್ಕತ್ತಾರ.
ಹಾಂ ಹಾಂ
ಅರ್ಪಿಸುತ್ತೇವೆ.
ಹಾ, ಬೇರೆ ಏ, ಜ- ಮಾಡ್ಲಿಕ್ಕೆ ಸಹಾಯ ಮಾಡ್ಲಿಕ್ಕೆ ಜನಗಳ ಬಲ್ಲಿ ಮನ್ಸ್ ಬೇಕ್ರಿ.
ಓಕೆ, ಹಾಂ ಹಾಂ,
ಅದರ ಅದರಿಂದ ಎಲ್ಲಾ ಕಾರ್ಯಕ್ರಮ.
ಯಾರು ಪ್ರಸಾದ, ಪ್ರಸಾದ ಅಂದ್ರೆ ಅನ್ನ, ಅಮ್ಮನ ಪ್ರಸಾದವನ್ನು.
okay thank you.
ನೋಡಿ ಹೋಗ್ಬೇಕು. ನೋಡಿ, ಎಲ್ಲಾ ತಾಯಂದಿರು ಯಾರು ಊಟ ತಂದಿರಿ, ನೀವು ಊಟ ಮಾಡೇ ಹೋಗಬೇಕು. ಆಮೇಲೆ ಮೂರು ಗಂಟೆಗೆ ನಿಮಗಾಗಿನೇ ಕಾರ್ಯಕ್ರಮ ಇದೆ. ತುರಂತ ದೇರಿ ನಹೀ ಕರ್ನಾ.
ಕೇಳಿದ್ರಲ್ಲ ಆತ್ಮೀಯರೇ, ಕೇಳಿದ್ದೀರಾ, ನೋಡಿದಿರಾ ಆತ್ಮೀಯರೇ, ಇಂಥ ಅಭೂತಪೂರ್ವವಾದ ಕಾರ್ಯಕ್ರಮಕ್ಕೆ ನಾವು ನೀವು ಸಾಕ್ಷಿಯಾಗಿದ್ದೀವಿ. ಹೆಚ್ಚು ಕಮ್ಮಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ತಾಯಿಂದ್ರು ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ಮಕ್ಕಳಿಗೆ ತಮ್ಮ ಕೈ ತುತ್ತಿನ ಊಟವನ್ನು ಬಡಿಸಿದ್ದಾರೆ. ಅವರು ಕೂಡ ಊಟ ಮಾಡಿದ್ದಾರೆ, ಮಕ್ಕಳಿಂದ ಊಟ ಮಾಡಿಸ್ಕೊಂಡಿದ್ದಾರೆ, ಖುಷಿಯಾಗಿದ್ದಾರೆ. ಮಕ್ಕಳು ಕೂಡ ಇದೇ ಥರ ಕಾರ್ಯಕ್ರಮಗಳು ಮತ್ತೆ ಮತ್ತೆ ನಡೀಲಿ ಅಂತ ಆಶೆ ವ್ಯಕ್ತಪಡಿಸಿದ್ದಾರೆ. ಆ, ದಯವಿಟ್ಟು ಈ ಥರ ವಿಶೇಷವಾದ ಕಾರ್ಯಕ್ರಮಗಳಿಗೆ ನೋಡ್ತಾ ಇರಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.